ಅವಳ ನಡುವನ್ನು ಹಿಂದಿನಿಂದ ಬಳಸಿದವ ಅವಳ ಕೊರಳ ನೊನಪಿಗೆ ಮೆಲುವಾಗಿ ಗಾಳಿ ಊದುತ್ತಾ, ನನ್ನ ಮೇಲೆ ಬೇಜಾರಾಯ್ತಾ? ಅವನ ಕೈ ಮೇಲೆ ತನ್ನ ಕೈ ಇರಿಸಿದ್ದ ಇಬ್ಬನಿ, ಇಲ್ಲ ಬೇಜಾರ್ಯಾಕೆ ಅಂದಳು. ನಿನ್ನ ಪರ್ಮಿಷನ್ ಇಲ್ಲದೆ ಕೊಟ್ಟಿದ್ದಕ್ಕೆ. ಪರ್ಮಿಷನ್ ಯಾಕೆ? ನಾನು ನೀವು ಯಾವಾಗ ಮನಸ್ಫೂರ್ತಿಯಾಗಿ ಪ್ರೀತಿ ಮಾಡಿದ್ವೋ ಅವತ್ತೇ ಇಬ್ಬರು ಒಬ್ಬರಾಗಿದ್ದೀವಿ, ಮತ್ತೆ ಯಾಕೆ ಪರ್ಮಿಷನ್ ಅಂದಳು. ಮತ್ತೊಮ್ಮೆ ಅವಳ ಕೊರಳಿಗೆ ಚುಂಬಿಸಿದವ, I love you Ibbani. Love you too Virat. ಅವನಿಗೆ ಸಡನ್ನಾಗಿ ಆ ಹುಡುಗಿ ನೆನಪಾದಳು. ಇಬ್ಬನಿ, ನಾನು ನಿನಗೆ ಏನೋ ಹೇಳಬೇಕು ಅಂದ. ಹೇಳಿ. ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡವನೇ, ನೀನು ಬೇಜಾರು ಆಗಬಾರ್ದು. ಆಗಲ್ಲ ಅಂದರೆ ಮಾತ್ರ ಹೇಳ್ತೀನಿ. ಆಗಲ್ಲ ಹೇಳಿ ಪ್ಲೀಸ್, ಬೇಜಾರು ಮಾಡ್ಕೊಬಾರ್ದು. ಇಲ್ಲ ಹೇಳಿ ಅಂದಳು ನಕ್ಕು. ನನ್ನ ಮನಸ್ಸು ಮೆಚ್ಚಿರೋ ಮೊದಲ ಹುಡುಗಿ ನೀನು ಅಲ್ಲ ಇಬ್ಬನಿ ಅಂದಾಗ ಅವಳು ಅವನನ್ನು ನೋಡುತ್ತಿದ್ದಳು. ನಿಜ ಇಬ್ಬನಿ, ನಾನು ಕಾಲೇಜಿನಲ್ಲಿ ಒಂದು ಹುಡುಗಿನ ಇಷ್ಟಪಡುತ್ತಿದ್ದೆ ಅಂದಾಗ ಅವಳು ಗಾಬರಿಯಿಂದ ಅವನನ್ನೇ ನೋಡಿದಳು. ಅವಳ ಕಣ್ಣುಗಳು ಆಗಲೇ ನೀರು ತುಂಬಿಕೊಂಡಿದ್ದವು. ಅವಳ ಎರಡು ಕೆನ್ನೆಗಳನ್ನು ತನ್ನೆರಡು ಕೈಯಲ್ಲಿ ಹಿಡಿಯುತ್ತಾ, ರಿಲ್ಯಾಕ್ಸ್ ಇಬ್ಬನಿ, ನನ್ನ ಮಾತು ಪೂರ್ತಿ ಕೇಳು. ಅವಳನ್ನು ನೋಡಿದ್ದು ಒಂದು ಆಕ್ಸಿಡೆಂಟ್ ಅಷ್ಟೆ, ಬಟ್ ಕ್ಲಿಯರ್ ಆಗಿ ಮುಖ ನೋಡಲಿಲ್ಲ. ಆದರೂ ಅವಳು ತುಂಬ ಇಷ್ಟ ಆಗಿದ್ಲು. ಹೆಸರು ಗೊತ್ತಿಲ್ಲ, ಯಾವ ಕ್ಲಾಸ್ ಗೊತ್ತಿಲ್ಲ, ಮುಖನೂ ಸರಿಯಾಗಿ ಗೊತ್ತಿಲ್ಲ. ಆದರೂ ಅವಳನ್ನು ಹುಡುಕಿದೆ. ಬಟ್ ಏನು ಕ್ಲೂ ಇಲ್ಲದೆ ಹುಡುಕಿದರೆ ಹೇಗೆ ತಾನೇ ಸಿಗ್ತಾಳೆ ಅಲ್ವಾ? ಆವಾಗಲೇ ನೀನು ಕಂಡಿದ್ದು ನನಗೆ. ಅದೇನೋ ಇಬ್ಬನಿ, ಅವಳನ್ನು ನೆನಪು ಮಾಡಿಕೊಂಡು ಕೂತ್ಕೊಂಡ್ರೆ ನಿನ್ನ ಮುಖ ನನ್ನ ಕಣ್ಣ ಎದುರಿಗೆ ಬರೋದು. ನಿನ್ನ ಮುಖ ನೆನೆಸಿಕೊಂಡರೆ ಇಡೀ ಪ್ರಪಂಚನೇ ಮರೆತು ಹೋಗೋದು. ಅವಳನ್ನೇ ಇಷ್ಟಪಡೋಣ, ನನಗೆ ಸಿಗ್ತಾಳೆ, ನಮ್ಮ ಕಾಲೇಜಿನವಳೇ, ಡಿಗ್ರಿ ಮುಗಿಯೋದರ ಒಳಗೆ ಸಿಕ್ಕೇ ಸಿಗ್ತಾಳೆ ಅಂತ ಅಂದ್ಕೊಂಡು ಇರ್ತಿದ್ದೆ. ಆದರೆ ನಿನ್ನ ನೋಡ್ತಿದ್ದ ಹಾಗೆ ಅವಳನ್ನೇ ಮರೆತು ಬಿಡುತ್ತಿದ್ದೆ. You know ಇಬ್ಬನಿ, ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ನನಗೆ ಕನ್ಫರ್ಮ್ ಆದಾಗಿನಿಂದ ಅವಳ ನೆನಪು ಆಗಿದ್ದು ಇವತ್ತೇ ನೋಡು, ಅದು ಇವಾಗಲೇನೆ. ನಿನ್ನ ಹತ್ರ ಮುಚ್ಚಿಡಬಾರ್ದು ಅಂತ ಹೇಳಿದೆ, ಬೇಜಾರು ಮಾಡ್ಕೊಂಬೇಡ ಪ್ಲೀಸ್. ನನ್ನ ಮನಸ್ಪೂರ್ವಕವಾಗಿ ಒಪ್ಪಿ ಪ್ರೀತಿ ಮಾಡ್ತಿಲ್ವಾ? ಏಯ್, ನಿನ್ನ ನನ್ನ ತುಂಬ ಹೃದಯದಿಂದಾನೇ ಒಪ್ಪಿಕೊಂಡಿರೋದು. ಹಾಗೆಲ್ಲ ಯೋಚಿಸೋಕೆ ಹೋಗಬೇಡ ಪ್ಲೀಸ್. ನನ್ನ ನಿಮ್ಮಿಂದ ದೂರ ಮಾಡಬೇಡಿ ವಿರಾಟ್, ಬಿಟ್ಟಿರೋಕೆ ಆಗಲ್ಲ. I can't live without you. ಅವನ ಎರಡು ಕೈಗಳನ್ನು ಬಿಗಿಯಾಗಿ ಹಿಡಿದಳು. ಏಯ್ ಇಬ್ಬನಿ, ನೀನು ಹೇಗೆ ಅಂದುಕೊಳ್ಳುತ್ತೀಯಾ ನಿನ್ನ ದೂರ ಮಾಡಿಕೊಂಡು ನಾನು ಇರ್ತೀನಿ ಅಂತ? ನಿನ್ನ ಬಿಟ್ಟು ಇರೋಕೆ ನನ್ನಿಂದ ಆಗುತ್ತಾ? ನನ್ನ ಮನಸ್ಸು ಮೆಚ್ಚಿದ ಮೊದಲ ಹುಡುಗಿ ನೀನು ಅಲ್ಲ, ಆದರೆ ಕೊನೆ ಹುಡುಗಿ ನೀನೇನೆ. ನನ್ನ ಮನಸ್ಸು ಹೃದಯ ಪ್ರತಿಕ್ಷಣ ಬಯಸೋದು ನಿನ್ನನ್ನೇ ಗೊತ್ತಾ? ನಿನ್ನ ಕಳೆದುಕೊಂಡು ನಾನು ಹೇಗೆ ಇರಲಿ ಹೇಳು? I really love you Ibbani, love you lot. Without you I am nothing Ibbani ಅಂದಾಗ ಅವನನ್ನು ಅಪ್ಪಿಕೊಂಡಳು ಹುಡುಗಿ.
ಆ ಹುಡುಗಿ ಯಾರು? ಅವಳು ಮತ್ತೆ ಸಿಕ್ಕಿದ್ರೆ ಏನು ಮಾಡ್ತೀರಾ? ಏಯ್, ಹೇಳಿದೆ ಅಲ್ವಾ ಅವಳು ಯಾರು ಅಂತ ನನಗೆ ಕ್ಲಿಯರಾಗಿ ಗೊತ್ತಿಲ್ಲ. ಅಲ್ಲದೆ ಅವಳು ನನಗೆ ಸಿಗೋದಿಲ್ಲ. ಸಿಕ್ಕಿದ್ರೂ ಅವಳ ಜೊತೆ ಎರಡು ಮಾತಾಡ್ತೀನಿ ಅಷ್ಟೆ. ಅದು ಬಿಟ್ಟು ನಿನ್ನ ದೂರ ಮಾಡಿಕೊಳ್ಳೋದಿಲ್ಲ. ಭವಿಷ್ಯ ಅವಳಿಗೆ ನಾನು ಯಾರು ಅಂತ ಗೊತ್ತೇ ಇರಲ್ಲ. ನನ್ನ ಹೃದಯದ ಬಡಿತ ನೀನೇ ವಿರಾಟ್. ನಿಮ್ಮ ಹಿಂದಿನದ್ದು ನನಗೆ ಏನೂ ಬೇಡ. ನಮ್ಮ ಮುಂದಿನ ಎಲ್ಲ ಹೆಜ್ಜೆ ನಾನು ನಿಮ್ಮ ಜೊತೆಗೆ ಇರಬೇಕು. ನಾನು ಒಬ್ಬಳೇ ಆಗಿರಬೇಕು ಅಷ್ಟೇ ನಾನು ಕೇಳೋದು. ನಿಮ್ಮನ್ನು ಬಿಟ್ಟು ಇರೋಕೆ ಆಗಲ್ಲ ಅಂದವಳನ್ನು ಪ್ರೀತಿಯಿಂದ ಬಳಸಿದ್ದ. ಗೋಡೆಗೆ ಹೊರಗೆ ಕುಳಿತವಳ ತೊಡೆ ಮೇಲೆ ತಲೆ ಇಟ್ಟು ಮಲಗಿದ್ದ ಅವನು ಅವನ ತಲೆ ಕೂದಲಲ್ಲಿ ಕೈ ಆಡಿಸುತ್ತಾ ಅವನನ್ನು ನೋಡುತ್ತಿದ್ದಳು ಇಬ್ಬನಿ. ಗಂಟೆ ಹನ್ನೆರಡು ಬಾರಿಸಿದಾಗ ಮೇಲೆದ್ದ Virat, wish you many more happy returns of the day my dear sweetheart ಅಂದಾಗ ಅವಳು ಖುಷಿಯಿಂದ thanks ಅಂದಳು. ನಿಂಗೆ ವರ್ಷ ವರ್ಷ ಯಾರು ಮೊದಲು ವಿಶ್ ಮಾಡ್ತಿದ್ರು ಅದು ನನಗೆ ಗೊತ್ತಿಲ್ಲ, ಆದರೆ ಇನ್ಮೇಲೆ ನಿನ್ನ ಪ್ರತಿ ವರ್ಷದ ಬರ್ತ್ಡೇಗೆ ನಾನೇ ನಿನಗೆ ಫಸ್ಟ್ ವಿಶ್ ಮಾಡೋದು ಅಂದಾಗ ಅವನೆದೆಗೆ ಹೊರಗಿದ್ದಳು. ಅವಳ ಹಣೆಗೆ ಮುತ್ತಿಟ್ಟು, ನೀನು ಯಾವಾಗಲೂ ಖುಷಿಯಿಂದ ಇರಬೇಕು, ಅದಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೀನಿ, ನಾನು ನಿನಗೆ ವಿಶ್ ಮಾಡೋಕೇನೆ ಇಲ್ಲಿಯವರೆಗೂ ಬಂದಿದ್ದು ಅಂದ. ಅಷ್ಟರಲ್ಲಿ ಬಾಗಿಲು ಬಡಿದ ಶಬ್ದಕ್ಕೆ ಅವಳ ತುಟಿ ಮೇಲೆ ಹೂ ಮುತ್ತಿಟ್ಟು ಹೋಗು ಅಂದವ ಮೆಲ್ಲಗೆ ಎದ್ದು ಹೋಗಿ ಅಡಗಿಕೊಂಡನು. ಅವಳು ಹೋಗಿ ಬಾಗಿಲು ತೆಗೆದಾಗ ಕಾರ್ತಿ ಇಂಚರ ಇಬ್ಬರು ಅವಳನ್ನು ಅಪ್ಪಿಕೊಂಡು ವಿಶ್ ಮಾಡಿ ಕೆಳಗೆ ಕರೆದುಕೊಂಡು ಹೋದರು. ಅವಳ ಕೈಯಿಂದ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಅವನಿಗೆ ಅದು ಕಾಣದಿದ್ದರೂ ಅವರ ಸಂಭ್ರಮ ಕೇಳಿಸುತ್ತಿತ್ತು. ಸ್ವಲ್ಪ ಹೊತ್ತು ಇದ್ದು ಮಾತಾಡಿ ಬಂದವಳೇ ತನ್ನ ಕೈಯಲ್ಲಿದ್ದ ಕೇಕನ್ನು ವಿರಾಟ್ಗೆ ತಿನ್ನಿಸಿದಳು. ಅವರಿಬ್ಬರ ಮಾತುಗಳು ಮುಂದುವರೆದಿತ್ತು. ಅವಳನ್ನು ತನ್ನ ಕಾಲ ಮೇಲೆ ಮಲಗಿಸಿಕೊಂಡು ತುಂಬ ಮುದ್ದಾಡಿದ್ದ ವಿರಾಟ್. ತನ್ನವನ ಸಮೀಪ ಅವಳಿಗೆ ಇಡೀ ಪ್ರಪಂಚವೇ ಗೆದ್ದಷ್ಟು ಖುಷಿ ತಂದಿತ್ತು. ಮನೆಯಲ್ಲಿ ಎಲ್ಲರೂ ಆಗಲೇ ಮಡಿಲಲ್ಲಿ ಬೆಚ್ಚಗೆ ಮಲಗಿದ್ದರು. Once again happy birthday my dear ಅಂದವ, ಸಾರಿ ಇಬ್ಬನಿ, ಬರೋ ಗಡಿಬಿಡಿಯಲ್ಲಿ ಗಿಫ್ಟ್ ತರೋದೇ ಮರೆತುಬಿಟ್ಟೆ. ನೀವೇ ಒಂದು ಗಿಫ್ಟ್, ನೀವು ಸಿಕ್ಕಿದ್ದೀರಾ ಮತ್ತೆ ಗಿಫ್ಟ್ ಯಾಕೆ? ನೀವು ಬಂದಿದ್ದು, ಇಷ್ಟೊತ್ತು ಇದ್ದಿದ್ದು ಅದೇ ನನ್ನ ಲೈಫ್ನ ಬೆಸ್ಟ್ ಮೂಮೆಂಟ್ ಅಂದವಳನ್ನು ಬಳಸಿ ನೆತ್ತಿ ಚುಂಬಿಸಿದ. ಸುಮಾರು ಎರಡು ಗಂಟೆಯ ಸಮಯವದು. ಅವನು ಸದ್ದು ಮಾಡದಂತೆ ಅಲ್ಲಿಂದ ಹೊರಟು ಬಂದಿದ್ದನು. ಅವನಿಗೆ ಅವಳನ್ನು ಬಿಟ್ಟು ಬರಲು ಮನಸ್ಸಿರಲಿಲ್ಲ. ಆದರೂ ಬರಲೇಬೇಕಿತ್ತು. ಅವನು ಕಾಂಪೌಂಡ್ ಹಾರಿ ಅಲ್ಲಿ ನಿಲ್ಲದೆ ತಾನು ನಿಲ್ಲಿಸಿದ ಕಾರ್ ಬಳಿ ಬಂದು ಅವಳಿಗೆ ಫೋನ್ ಮಾಡಿದ್ದ. ಕಾರ್ನಲ್ಲಿ ಕುಳಿತು ಅವಳೊಡನೆ ಸ್ವಲ್ಪ ಹೊತ್ತು ಮಾತಾಡಿ ಮನೆಗೆ ತೆರಳಿದನು. ಅವನೊಡನೆ ಮಾತಾಡಿ ಮಲಗಿದ್ದವಳಿಗೆ ನಿದ್ದೆ ಸುಳಿದಿರಲಿಲ್ಲ. ಅವನ ಜೊತೆ ಕಳೆದ ಕ್ಷಣವನ್ನು ನೆನೆದು ಪದೇ ಪದೇ ನಾಚುತ್ತಾ ನಗುತ್ತಾ ಕುಳಿತಿದ್ದವಳು ಮುಂಜಾನೆ ನಿದ್ದೆಗೆ ಶರಣಾದಳು ಇಬ್ಬನಿ. ಬೆಳಿಗ್ಗೆ ಎಲ್ಲರೂ ಮನೆಯವರು, ಅಕ್ಕಪಕ್ಕದ ಮನೆಯ ಪರಿಚಯದವರು, ಫ್ರೆಂಡ್ಗಳು ಅವಳಿಗೆ ವಿಶ್ ಮಾಡಿದ್ದರು. ವಿರಾಟ್ ಹಿಂದೊಮ್ಮೆ ಹೇಳಿದಂತೆ ನೀಲಿ ಬಣ್ಣದ ಸೀರೆ ಉಟ್ಟು ಮುದ್ದಾಗಿ ರೆಡಿಯಾದಳು ಇಬ್ಬನಿ. ಅವಳು ಕೆಳಗೆ ಬಂದಾಗ ತಿಂಡಿ ತಿನ್ನುತ್ತಿದ್ದ ಇಂಚರ ಅವಳನ್ನು ನೋಡಿ, ವಾವ್ ಇಬ್ಬನಿ ಲುಕ್ಕಿಂಗ್ ಅಮೇಝಿಂಗ್.
ಸೂಪರ್ ಆಗಿ ಕಾಣುತ್ತಿದ್ದೀಯಾ, ಹುಷಾರು ಡಾರ್ಲಿಂಗ್, ಯಾವನಾದರೂ ಕಿಡ್ನಾಪ್ ಮಾಡಿದರೆ ಕಷ್ಟ ಕಣ್ಣು ಒಡೆದು ಹೇಳಿದಾಗ ಇಂಚರ ತಲೆ ಮೇಲೆ ಹೊಡೆದ ಕಾರ್ತಿ, ಬರೀ ಇಂಥದೇ ಮಾತಾಡು ಅಂದು. ಇಬ್ಬನಿ ಕಡೆ ನೋಡುತ್ತಾ ಹುಷಾರು ಇಬ್ಬನಿ, ಸಂಜೆ ಬೇಗ ಬಾ, ಎಲ್ಲರೂ ಹೊರಗಡೆ ಹೋಗೋಣ ಅಂದ. ಹ್ಞೂ ಅಣ್ಣ ಅಂದಳು. ಅವನು ಕೆಲಸಕ್ಕೆ ಟೈಮ್ ಆಯಿತು ಬಾಯ್ ಎಂದು ಹೊರಟನು. ಇಂಚರ ಇಬ್ಬನಿ ಬೇಗ ಬಾ, ನಾನು ನಿನಗೆ ಡ್ರಾಪ್ ಕೊಟ್ಟು ಹೋಗ್ತೀನಿ. ಪರವಾಗಿಲ್ಲ ಇಂಚು, ನೀನು ಹೋಗು, ನಾನು ದೇವಸ್ಥಾನಕ್ಕೆ ಹೋಗಿ ಹೋಗ್ತೀನಿ, ನಿನಗೆ ಲೇಟಾಗುತ್ತೆ. ಹೌದಾ ಸರಿ ಬಾಯ್ ಅಂದು ಅವಳು ಹೋದಳು. ಇಬ್ಬನಿ ತಿಂಡಿ ತಿಂದು ಮನೆಯಿಂದ ಹೊರಟಳು. ಬರುವ ದಾರಿಯಲ್ಲಿ ವಿರಾಟ್ ಫೋನ್ ಬಂದಾಗ ಬರ್ತಾ ಇದ್ದೀನಿ ಅಂತ ಅವನ ಜೊತೆ ಮಾತಾಡಿ ಇಟ್ಟವಳೆ ಬಸ್ ಸ್ಟಾಪ್ ಬಳಿ ನಡೆದು ಬರುತ್ತಿದ್ದಳು. ಕೀರ್ತಿ ಮೂಲಕ ಇವತ್ತು ಇಬ್ಬನಿ ಹುಟ್ಟುಹಬ್ಬ ಎಂದು ತಿಳಿದ ಚಿರು ಅವಳಿಗೆ ವಿಶ್ ಮಾಡಲು ಅವಳನ್ನು ಕಾಣಲು ಬಂದಿದ್ದ ತುಂಬ ದಿನದ ನಂತರ. ಅವಳನ್ನು ನೋಡದಿದ್ದರೂ ಅವನಿಗೆ ಅವಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೀರ್ತಿ ಕಡೆಯಿಂದ ಸಿಗುತ್ತಿತ್ತು. ಬಸ್ ಸ್ಟಾಪ್ ಬಳಿ ಕಾಯುತ್ತಾ ನಿಂತವನ ಕಣ್ಣಿಗೆ ಕಂಡಿದ್ದಳು ಇಬ್ಬನಿ. ನೀಲಿ ಸೀರೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದಳು. ಕ್ಲಿಪ್ನಿಂದ ಬಂಧಿಸಿದ ಕೂದಲು ಗಾಳಿಗೆ ಹಾರಾಡುತ್ತಿತ್ತು. ಅವಳನ್ನು ನೋಡಿ ಕಳೆದೇ ಹೋಗಿದ್ದ ಚಿರು. ಅವಳು ತಲೆ ಎತ್ತಿ ನೋಡಿದಾಗ ಅಲ್ಲಿ ನಿಂತಿದ್ದ ಚಿರುನ ನೋಡಿ ಅವಳಿಗೆ ಶಾಕ್ ಆದರೂ ಅವನ ಪ್ರೀತಿ ನೆನೆದು ಅವಳಿಗೆ ಒಂದು ಥರದ ಪಶ್ಚಾತ್ತಾಪ ಆಗಿತ್ತು. ಅವಳು ಹತ್ತಿರ ಬರುತ್ತಿದ್ದಂತೆ ಚಿಕ್ಕ ನಗೆ ನಕ್ಕಿದ್ದ ಚಿರು. ಅವಳು ಪ್ರತಿಯಾಗಿ ನಕ್ಕಾಗ ಅವಳ ಎದುರು ನಿಂತು, ಸಾರಿ, ಮತ್ತೆ ತೊಂದರೆ ಕೊಡ್ತಿದ್ದೀನಿ ಅಂತ ಅನ್ಕೊಂಬೇಡಿ ಇಬ್ಬನಿ. ಇಲ್ಲ ಹೇಳಿ, ಹೇಗಿದ್ದೀರಾ? ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಅಡ್ಡಡ್ಡ ತಲೆ ಆಡಿಸಿ ಮುಗುಳು ನಗೆಯಲ್ಲಿ ಉತ್ತರಿಸಿದ. ಅವಳಿಗೆ ಎರಡು ಕೆಂಪು ಗುಲಾಬಿ ಕೊಡುತ್ತಾ, wish you many many happy return of the day, always keep smiling Ibbani ಅಂತ ಅಂದಾಗ ಅದನ್ನು ಪಡೆದವಳೆ thanks ಅಂದಳು. ಅವನು ಒಂದು ಕೆಂಪು ಬಣ್ಣದ ಪ್ಯಾಕಿಂಗ್ ಕವರ್ನ ಗಿಫ್ಟ್ ಬಾಕ್ಸ್ ಅವಳ ಮುಂದೆ ಹಿಡಿದಾಗ, ಇದೆಲ್ಲ ಯಾಕೆ ಅಂದಳು. ನಾನಂತೂ ನಿಮ್ಮ ಜೊತೆ ಇರೋಕೆ ಆಗಲಿಲ್ಲ, ಅಟ್ಲೀಸ್ಟ್ ನಾನು ಪ್ರೀತಿಯಿಂದ ಕೊಟ್ಟಿರೋ ಗಿಫ್ಟ್ ಆದರೂ ತಗೊಳ್ಳಿ, ಅದಾದರೂ ನನ್ನ ನೆನಪಿಗೆ ನಿಮ್ಮ ಹತ್ರ ಇರಲಿ ಅಂದಾಗ ಅವನಿಗೆ ಮತ್ತಷ್ಟು ನೋವು ಕೊಡಲು ಇಷ್ಟ ಇಲ್ಲದೆ ಪಡೆದುಕೊಂಡಳು. Thanks ಅಂದಳು. ಪರವಾಗಿಲ್ಲ ಇಬ್ಬನಿ ಅಂದ. ಅವನಿಗೆ ಅವಳೊಡನೆ ತುಂಬ ಮಾತನಾಡಬೇಕು ಎಂಬ ಆಸೆ, ಆದರೆ ಅವಳ ಮನಸ್ಸಲ್ಲಿ ಜಾಗವೇ ಇಲ್ಲ. ಇನ್ನು ಮಾತಾಡಿ ಏನು ಪ್ರಯೋಜನ ಅಂತ ಸುಮ್ಮನಾದ. I am really sorry Chiru, ನಿಮಗೆ ನೋವು ಕೊಡುವುದಕ್ಕೆ ನಾನು ನಿಮ್ಮ ಪ್ರೀತಿನ ಬೇಡ ಅಂದಿಲ್ಲ, ನಿಮಗೆ ತುಂಬ ನೋವು ಮಾಡಿದ್ದೀನಿ ಅಂತ ಗೊತ್ತು, ಪ್ಲೀಸ್ ನೊಂದ್ಕೊಂಬೇಡಿ, ನನಗೆ ಕ್ಷಮಿಸಿ ಬಿಡಿ ಅಂದಾಗ, ಏ ಹಾಗೇನಿಲ್ಲ ರೀ ಇಬ್ಬನಿ, ನೀವು ಬೇಜಾರಾಗಬೇಡಿ, ಬೇಕಿದ್ರೆ ಫ್ರೆಂಡ್ಸ್ ಆಗಿರೋಣ ಅಂತ ಹೇಳಿದ್ದೆ ಅಲ್ವಾ, ನಿಜವಾಗಲೂ ಒಬ್ಬ ಒಳ್ಳೆ ಫ್ರೆಂಡ್ ಆಗಿ ಇರ್ತೀನಿ ನಿಮ್ಮ ಜೊತೆ. ಬೇಡ ಇಬ್ಬನಿ, ಪ್ರೀತಿಗೆ ಸ್ನೇಹದ ಮುಖವಾಡ ಹಾಕಬಾರದು, ನನಗೆ ಅದು ಇಷ್ಟ ಆಗಲ್ಲ. ನೀವು ನನಗೆ ಸಿಗೋದಾದರೆ ಪ್ರೀತಿ ಹೆಸರಲ್ಲಿ ಸಿಗಬೇಕು, ಇಲ್ಲಾಂದರೆ ಬೇಡ, ಪರವಾಗಿಲ್ಲ, ನೀವು ಚೆನ್ನಾಗಿದ್ದರೆ ಅಷ್ಟೇ ಸಾಕು. ದಯವಿಟ್ಟು ನನ್ನ ಕ್ಷಮಿಸಿ ಚಿರು, ನಿಮಗೆ ತುಂಬ ನೋವು ಕೊಟ್ಟು ಬಿಟ್ಟೆ. ಇಲ್ಲ ರೀ, ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ತಿಳಿದೆ ನಾನು ಮಾಡಿಕೊಂಡಿದ್ದು. ಸಾರಿ ಇಬ್ಬನಿ, ಇವತ್ತು ನಿಮ್ಮ ಬರ್ತ್ಡೇ, ಇವತ್ತು ಬಂದು ನಿಮಗೆ ನೋವು ಕೊಟ್ಟೆ ಅನಿಸುತ್ತೆ. ಖಂಡಿತ ಇಲ್ಲ, ನೀವು ಚೆನ್ನಾಗಿರಬೇಕು ಇಬ್ಬನಿ, ಅಷ್ಟೇ ನಾನು ಬಯಸೋದು. ಸಾರಿ ಮತ್ತೆ ಬಂದು ತೊಂದರೆ ಕೊಟ್ಟಿದ್ದಕ್ಕೆ, ಬಾಯ್ ಅಂದವನಿಗೆ ಒಂದು ನಿಮಿಷ.
ಏನು ಅನ್ನುವಂತೆ ಅವಳನ್ನು ನೋಡಿದ. ನನ್ನ ಮೇಲೆ ನಿಮಗೆ ತುಂಬ ಪ್ರೀತಿ ಇದೆ ಅಂತ ಗೊತ್ತು, ಆದರೂ ಒಂದು ಮಾತು, ನನ್ನ ಮರೆತು ಬೇರೆಯವರನ್ನು ಮದುವೆ ಮಾಡಿಕೊಂಡು ಚೆನ್ನಾಗಿರಿ ಚಿರು, ಇದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ನಾನು ಮತ್ತೆ ನಿಮಗೆ ಬಂದು ತೊಂದರೆ ಕೊಡಲ್ಲ ಇಬ್ಬನಿ, ನೀವೇನು ಯೋಚಿಸಬೇಡಿ, ನಾನು ಹಾಗೆ ಹೇಳ್ತಿಲ್ಲ. I know ಸಾರಿ, ನಿಮ್ಮ ಸ್ಥಾನಕ್ಕೆ ಬೇರೆಯವರು ಬರೋದು ಅಷ್ಟು ಸುಲಭವಲ್ಲ. Anyway, once again wish you happy birthday, bye, take care and miss you. ಕೊನೆ ಪದ ತುಂಬ ಆಳವಾಗಿ ಬಂದಿತ್ತು. ನುಡಿದವನೇ ಬೈಕ್ ಏರಿ ಹೊರಟೇ ಬಿಟ್ಟನು ಅವನು. ಅವನು ಹೋದ ಕಡೆ ನೋಡುತ್ತಾ ನಿಂತವಳ ಕಣ್ಣುಗಳು ತುಂಬಿ ಬಂದಿದ್ದವು. ನನ್ನ ಕಡೆಯಿಂದ ಯಾರಿಗೂ ನೋವಾಗಬಾರದು ಅಂತ ಅಂದ್ಕೊಂಡಷ್ಟು ನೋವು ಆಗ್ತಾನೆ ಇದೆ ಅಂತ ಅಂದುಕೊಂಡು ಅಲ್ಲಿಂದ ನಡೆದಳು. ಬೈಕ್ ಏರಿ ಹೊರಟವನ ಕಣ್ಣುಗಳಲ್ಲಿ ನೀರು ಜಿನುಗಿತ್ತು. ಮಿಸ್ you ಕಣ್ರಿ ಅಂತ ಹೇಳಿಕೊಂಡು ತನ್ನ ಕಂಪನಿ ಕಡೆ ನಡೆದಿದ್ದ. ಅವನು ಕೊಟ್ಟ ಗಿಫ್ಟನ್ನು ಬ್ಯಾಗ್ನಲ್ಲಿ ಹಾಕಿಕೊಂಡು ದೇವಸ್ಥಾನಕ್ಕೆ ಬಂದವಳೆ ದೇವರೆದುರು ನಿಂತು ಪ್ರಾರ್ಥನೆ ಸಲ್ಲಿಸಿದಳು. ನಿನ್ನ ಹತ್ತಿರ ನಾನು ಏನು ಬೇಡ್ಕೊಳ್ಳಿ, ನನಗೆ ಅಂತ ಏನೂ ಬೇಡ, ನನ್ನ ಸುತ್ತ ಇರೋರು ಚೆನ್ನಾಗಿದ್ದರೆ ನನಗೆ ಅಷ್ಟೇ ಸಾಕು. ದೇವರೇ, ಚಿರು ನನ್ನಿಂದ ಕಣ್ಣೀರು ಹಾಕಬಾರ್ದು, ಅವರು ಯಾವಾಗಲೂ ಚೆನ್ನಾಗಿರಬೇಕು, ಅವರಿಗೆ ಒಬ್ಬ ಒಳ್ಳೆ ಜೀವನ ಸಂಗಾತಿ ಕೊಡು, ಅವರಿಗೆ ಯಾವಾಗಲೂ ನಗು ಕೊಡು. ಇನ್ನು ನನ್ನ ವಿರಾಟ್, ಅವನ ಎಲ್ಲ ನೋವು ನನಗೆ ಇರಲಿ, ನನ್ನ ಎಲ್ಲ ಖುಷಿ ಅವನಿಗೆ ಇರಲಿ, ಅವನು ಯಾವಾಗಲೂ ನಗ್ತಾ ಖುಷಿಯಿಂದ ಇರಲಿ. ಬೇಡಿಕೆ ಇಟ್ಟು ಹೊರಬಂದವಳೆ ಬಸ್ ಹತ್ತಿ ಆಫೀಸ್ ತಲುಪಿದಳು. ಅವಳಿಗಾಗಿ ಕಾಯುತ್ತಾ ನಿಂತಿದ್ದ ವಿರಾಟ್ ಅವಳು ನಡೆದು ಬಂದಾಗ ಅವಳನ್ನು ತನ್ನ ಇಷ್ಟ ಬಣ್ಣದ ಸೀರೆಯಲ್ಲಿ ಕಂಡು ಮೈ ಮರೆತು ನೋಡುತ್ತಾ ನಿಂತಿದ್ದ. ಅವನ ಬಳಿ ಬಂದು ನಿಂತವಳನ್ನು ನೋಡುತ್ತಾ ಹ್ಯಾಪಿ ಬರ್ತ್ಡೇ my dear ಅಂದ. Thanks ಅಂದಳು ಚಂದದ ನಗುವಿನೊಂದಿಗೆ. ಅವಳನ್ನು ಮೇಲಿಂದ ಕೆಳಗೆ ನೋಡಿ ಸೂಪರಾಗಿ ಕಾಣ್ತಾ ಇದ್ದೀಯಾ, I proud to B ಅಂದ. ಯಾಕೆ ಇಂಥ ಬ್ಯೂಟಿ ನನ್ನ ಹುಡುಗಿ ಅಲ್ವಾ ಅದಕ್ಕೆ ಅಂದವ. ಅವಳ ಕೈಗೆ ಒಂದು ಚಿಕ್ಕ ಗಿಫ್ಟ್ ಬಾಕ್ಸ್ ಕೊಟ್ಟ. ಇದು ಯಾಕೆ ಅಂದಳು. ನನ್ನ ಹುಡುಗಿಗೆ ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್, ತೆಗೆದು ನೋಡು. ಅವಳು ತೆಗೆದು ನೋಡಿ ಅದರಲ್ಲಿ ಒಂದು ಹೊಳೆಯುವ ಉಂಗುರ ಇತ್ತು. ಅವಳು ಅವನನ್ನು ನೋಡಲು ಸ್ವಲ್ಪ ಕಾಸ್ಟ್ಲಿ ಇದು ತಗೊಂಡು ಬರೋಣ ಅಂದ್ಕೊಂಡೆ, ಬಟ್ ಸಾರಿ ಆಗಲಿಲ್ಲ, ಆ್ಯಂಡ್ ಇದು ತುಂಬ ಸ್ಪೆಷಲ್ ಇಬ್ಬನಿ ಅಂದನು. ಹೌದಾ, ಹೇಗೆ? ಹೇಗೆಂದರೆ ನನ್ನ ಜೀವನದ ಮೊದಲ ಸ್ಯಾಲರಿಯಲ್ಲಿ ತಗೊಂಡಿರೋದು, ನನ್ನ ಲೈಫ್ನಲ್ಲಿ ನಾನು ಮೊದಲ ಸಂಪಾದನೆ ಮಾಡಿರೋ ದುಡ್ಡಲ್ಲಿ ನಿನಗೆ ಕೊಟ್ಟಿರೋ ಫಸ್ಟ್ ಗಿಫ್ಟು. ತುಂಬ ಖುಷಿಯಾಗ್ತಿದೆ ವಿರಾಟ್, ನಿಜವಾಗ್ಲೂ ನಿಮ್ಮ ಮೊದಲ ಗಿಫ್ಟ್, ನಿಮ್ಮ ಮೊದಲ ಸಂಪಾದನೆಯಿಂದ ಕೊಡ್ತಿರೋದು, ಸತ್ಯವಾಗ್ಲೂ ನನಗೆ ತುಂಬ ಖುಷಿಯಾಗ್ತಿದೆ. Love you Virat. ನನಗೆ ಯಾಕೆ thanks ಹೇಳ್ತೀಯಾ, ಬಾ ಹೋಗೋಣ ಅಂದು ಅವಳನ್ನು ಆಫೀಸ್ ಒಳಗೆ ಕರೆದುಕೊಂಡು ಹೋದ. ಅವಳ ಆಫೀಸ್ನಲ್ಲಿ ಅವಳು ವರ್ಕ್ ಮಾಡುತ್ತಿದ್ದ ಟೀಮ್ ಎಲ್ಲ ಸೇರಿ ಅವಳ ಕೈಯಲ್ಲಿ ಕೇಕ್ ಕತ್ತರಿಸಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದರು. ಭೂಪತಿ ಅವರು ಅವಳನ್ನು ಕರೆದು ವಿಶ್ ಮಾಡಿದ್ದರು. ಲಂಚ್ ಮುಗಿಸಿ ಬಂದಾಗ ಅವಳ ಟೇಬಲ್ ಮೇಲೆ ಒಂದು ರೋ ರೆಡ್ ರೋಸ್ ಹಾಗೂ ಒಂದು ಲೆಟರ್ ಇತ್ತು. ಅದನ್ನು ತೆಗೆದು ನೋಡಿದಾಗ I like you, I want you ಅಂತ ಬರೆದಿತ್ತು. ಓದಿದವಳಿಗೆ ಸ್ವಲ್ಪ ಭಯ ಆಗಿ ಅವಳು ವಿರಾಟ್ ಕಡೆ ನೋಡಿದಳು. ಅವನು ಕೆಲಸದಲ್ಲಿ ಮುಳುಗಿದ್ದ. ಅವನಿಗೆ ಫೋನ್ ಮಾಡಿ ತನ್ನ ಬಳಿ ಕರೆದಾಗ ಅವಳ ಬಳಿ ಬಂದು ಏನು ಅಂದ. ಅವಳು ಅವನಿಗೆ ಅದನ್ನು ಕೊಡಲು ನೋಡಿದವನೇ ಕೋಪದಿಂದ ಮುಷ್ಟಿ ಬಿಗಿ ಮಾಡಿದ್ದ. ಯಾರು ಕೊಟ್ಟಿದ್ದು?
ಗೊತ್ತಿಲ್ಲ. ಲಂಚ್ ಮುಗಿಸಿ ಬಂದಾಗ ಇಲ್ಲಿ ಇತ್ತು ಅಂದಾಗ ಲೆಟರ್ ಹಾಗೂ ಹೂವನ್ನು ಕಿತ್ತು ಡಸ್ಟ್ಬಿನ್ಗೆ ಹಾಕಿ, ನೀನು ಆರಾಮಾಗಿ ವರ್ಕ್ ಮಾಡು, ನಾನು ಎಲ್ಲ ನೋಡ್ಕೊಳ್ತೀನಿ ಅಂದು ಅವನ ಜಾಗಕ್ಕೆ ನಡೆದಿದ್ದ. ಅವಳು ಸ್ವಲ್ಪ ಭಯವಾದರೂ ಸುಧಾರಿಸಿಕೊಂಡು ತನ್ನ ಕೆಲಸ ಮುಂದುವರೆಸಿದಳು. ಅವನು ಕೆಲಸ ಮಾಡುತ್ತಾ ಸುತ್ತಲೂ ನೋಡುತ್ತಿದ್ದ. ಯಾರು ಇಟ್ಟಿರಬಹುದು ಎಂದು ಅವನಿಗೆ ತಿಳಿಯಲಿಲ್ಲ. ಅವಳ ಸುತ್ತಲೂ ಅವನ ಕಣ್ಣುಗಳ ಸೂಕ್ಷ್ಮವಾಗಿ ಚಲಿಸುತ್ತಿದ್ದವು, ಅವಳನ್ನು ಯಾರಾದರೂ ಗಮನಿಸುತ್ತಿದ್ದಾರಾ ಅಂತ. ಆದರೆ ಯಾರೂ ಕಾಣಲಿಲ್ಲ. ಕಂಪನಿಗೆ ಬಂದ ಇಂಚರ ಕೆಲಸ ಮಾಡುತ್ತಿದ್ದಳು. ಆದರೂ ಅವಳಿಗೆ ಸಮಾಧಾನ ಇರಲಿಲ್ಲ. ಮಧ್ಯಾಹ್ನ ಆದರೂ ಚಿರು ಬರದಿದ್ದಕ್ಕೆ ತಾಳಲಾರದೆ ಹೋಗಿ ರಾಖಿ ಬಳಿ ಕೇಳಿಯೇ ಬಿಟ್ಟಳು. I am in coming sir ಅಂತ ರಾಗವಾಗಿ ಹೇಳಿದಳು. ಬನ್ರಿ, ಅದು ಯಾಕೆ ಅಂತ ಕೆಟ್ಟ ರಾಗದಲ್ಲಿ ಕೇಳ್ತಿದ್ದೀರಾ ಅಂದ ರಾಖಿ. ಸುಮ್ಮನೆ. ಅದು ಚಿರು ಸರ್ ಯಾಕೆ ಬಂದಿಲ್ಲ? ಅವನಿಗೆ ಏನೋ ಕೆಲಸ ಇರಬೇಕು, ಅದಕ್ಕೆ ಬಂದಿಲ್ಲ. ಏನು ಕೆಲಸ ಕಂಪನಿಗೆ ಬರದೇ ಇರೋದು? ಅವನು ಆಫೀಸ್ಗೆ ಹೋಗಿದ್ದಾನೆ. ಹಾಂ, ಯಾವ ಆಫೀಸ್? ಅವನದ್ದು ಇನ್ನೊಂದು ಆಫೀಸ್ ಇದೆ, ಅವನು ಅಲ್ಲಿ ಜಾಸ್ತಿ ಇರೋದು. ಇಲ್ಲಿಗೆ ಬರೋದು ಸ್ವಲ್ಪ ಕಡಿಮೆ ಅಂದ. ಅಂದರೆ ಬೇರೆ ಆಫೀಸ್ ಇದೆಯಾ? ಹ್ಞೂ. ಅಯ್ಯೋ ಇಂಚರ, ಮಂಗ ಮಾಡೋಕೆ ಹೋಗಿ ನೀನು ಮಂಗ ಹಾದಿಯಲ್ಲೇ. ಅವನು ಇಲ್ಲಿಗೆ ಜಾಸ್ತಿ ಬರಲ್ಲ ಅಂದರೆ ಈ ಸೋರೆಕಾಯಿ ಮುಖದವನನ್ನು ದಿನ ನೋಡಬೇಕಾಗುತ್ತದೆ ಅಲ್ಲೇ ಅಂತ ಅಂದುಕೊಂಡಳು ಮನಸ್ಸಲ್ಲಿ. ಹೌದು, ಅವನೇ ಯಾಕೆ ಬೇಕು? ಅವರನ್ನು ನೋಡದೆ ನನಗೆ ಇರೋಕೆ ಆಗಲ್ಲ ಅದಕ್ಕೆ. ನೋಡಿ, ಅವನು ಮೊದಲೇ ಹುಡುಗಿ ಪ್ರೀತಿ ಅಂತ ತಲೆ ಕೆಡಿಸಿಕೊಂಡು ತುಂಬ ನೋವು ಅನುಭವಿಸಿದ್ದಾನೆ. ಅವನು ಮೊದಲಿನ ಥರ ಇಲ್ಲ. ಮತ್ತೆ ನೀವು ಲವ್ ಅದು ಇದು ಅಂತ ಅವನ ಅಲ್ಪ ಸ್ವಲ್ಪ ಖುಷಿನೂ ಕಿತ್ಕೊಂಬೇಡಿ. ಅಯ್ಯ, ನಾನು ಯಾಕೆ ಕಿತ್ಕೊಳ್ಳಿ? ಅಲ್ಲ, ನನ್ನ ಬಗ್ಗೆ ಏನು ಅಂದ್ಕೊಂಡಿದ್ದೀರಾ? ಈ ಇಂಚರ ಯಾರು ಗೊತ್ತಾ ನಿಮಗೆ? ಅವರ ಮನಸ್ಸಲ್ಲಿ ಇರೋ ನೋವು ಎಲ್ಲ ವಾಸಿ ಮಾಡಿ ನನ್ನ ಪ್ರೀತಿನ ಅಲ್ಲಿ ಬೆಳೆಸೋದೇ ಈ ಇಂಚರ ಕೆಲಸ. ನೀವು ಅವರ ಫ್ರೆಂಡ್ ತಾನೆ? ಹೌದು. ಹಾಗಾದರೆ ನನಗೆ ಹೆಲ್ಪ್ ಮಾಡಿ. ಅದೆಲ್ಲ ನಾನು ಮಾಡಲ್ಲ. ಸುಮ್ಮನೆ ನಿಮ್ಮ ಕೆಲಸ ನೋಡಿಕೊಂಡು ಇರೋದು ನೋಡಿ. ಅದು ಬಿಟ್ಟು ಅವನ ನೆಮ್ಮದಿ ಹಾಳು ಮಾಡಬೇಡಿ. ಅವನಿಗೆ ಏನಾದರೂ ನಿಮ್ಮಿಂದ ಮತ್ತೆ ನೋವಾದರೆ ಈ ಕೆಲಸದಿಂದ ಹೊರಗೆ ಹೋಗ್ತೀರಾ? ನಾನು ಯಾಕೆ ಅವರಿಗೆ ನೆಮ್ಮದಿ ಹಾಳು ಮಾಡಲಿ? ಅಲ್ಲ, ನನ್ನ ಇಲ್ಲಿಂದ ಹೊರಗೆ ಹಾಕ್ತೀರಾ? ಅಷ್ಟೊಂದು ಮೀಟರ್ ಇದೆಯಾ ನಿಮಗೆ? ನನ್ನ ಮೀಟರ್ ಬಗ್ಗೆ ಮಾತಾಡಬೇಡಿ. ನಿಮಗೆ ಅವನು ಕೆಲಸ ಕೊಡಲ್ಲ ಅಂದಾಗ ನಿಮಗೆ ಇಲ್ಲಿ ಕೆಲಸ ಸಿಗೋಕೆ ನಾನು ಕಾರಣ, ಮರಿಬೇಡಿ. ಇನ್ನು ಜಾಸ್ತಿ ನಕ್ರ ಮಾಡ್ತಿದ್ರೆ ಅವನಿಗೆ ಹೇಳಿ ಕೆಲಸದಿಂದ ತೆಗೆಯೋದು ನನಗೆ ನಿಮಿಷದ ಕೆಲಸ. ಕಷ್ಟ ಅಂತ ಹೇಳಿ ಕೆಲಸ ತಗೊಂಡು ಇದ್ದೀರಾ, ಕಳ್ಕೊಂಡು ಹೊರಗೆ ಹೋಗಬೇಡಿ. ಅಲ್ಲ, ನಾನು ನಕ್ರ ಮಾಡ್ತಿದ್ದೀನಾ? ನನ್ನ ಕೆಲಸದಿಂದ ಹೊರಗೆ ಹಾಕುತ್ತೀಯಾ? ಅದರ ನೆಕ್ಸ್ಟ್ ಸೆಕೆಂಡ್ ನೀನು ಒಳಗೆ ಇರ್ತೀಯ ಕಂಬಿ ಹಿಂದೆ. What? S, ನನ್ನ ಹೊರಗೆ ಕಳಿಸೋಕೆ ನೋಡಿದರೆ ನಾನು ನಿಮ್ಮನ್ನು ಪೊಲೀಸ್ ಸ್ಟೇಷನ್ ಒಳಗೆ ಹಾಕಿಸ್ತೀನಿ. ಪೊ ಪೊ ಪೊಲೀಸ್? ಹಾಂ, ಪೊ ಪೊ ಪೊಲೀಸ್. ನನ್ನ ಹತ್ರ ಮಿಸ್ಬಿಹೇವಿಯರ್ ಮಾಡ್ತಾರೆ, ಕೈ ಹಿಡಿದು ಎಳೀತಾರೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಆವಾಗ ಗೊತ್ತಾಗುತ್ತೆ. ಏನು ಹೇಳ್ತಿದ್ದೀರಾ ನೀವು? ಗಾಬರಿಯಿಂದ ಮೇಲಿದ್ದು ಕೇಳಿದ. ನಾನು ಹೇಳಿದ್ದು ಕೇಳಿಲ್ಲ ಅಂದರೆ ಇದೇ ಆಗೋದು, ಹುಷಾರು. ನಾಳೆಯಿಂದ ನೀವು ಅಲ್ಲಿಗೆ ಹೋಗಿ ಅವರನ್ನು ಇಲ್ಲಿಗೆ ಕಳಿಸಿ, ಇಲ್ಲ ನನ್ನ ಹತ್ರ ಬಿಹೇವಿಯರ್ ಮಾಡ್ತಾರೆ ಅಂತ ನಿಮ್ಮ ಫ್ರೆಂಡ್ಗೆ ಹೇಳ್ತೀನಿ ಅಷ್ಟೇ. ನೀವು ಏನಾದರೂ ಮಾಡ್ಕೊಳ್ಳಿ, ನನ್ನ ನಿಮ್ಮ ಮಧ್ಯೆ ಎಳಿಬೇಡಿ. ನಿಮ್ಮದು ಏನು ಪ್ರಾಬ್ಲಮ್ ಅಂತ ಅಲ್ಲ, ನಿಮಗೆ ನನ್ನ ಲವ್ ಬಗ್ಗೆ ಅರ್ಥ ಆಗ್ತಿಲ್ವಾ ಅನಿಸುತ್ತೆ. ಅರ್ಥ ಆಗೋದು ಬೇಡ, ಏನೂ ಬೇಡ, ನಡೀರಿ ಹೊರಗೆ.
ಅಲ್ಲ, ನೀವು ಯಾರನ್ನಾದರೂ ಲವ್ ಮಾಡ್ತಾ ಇದ್ದೀರಾ? ಇಲ್ಲ. ನೀವು ಒಂದು ಸೈಡ್ ಏನಾದರೂ ಲವ್ ಮಾಡ್ತಾ ಇದ್ದೀರಾ? ಇಲ್ಲ ರೀ. ನಿಮ್ಮನ್ನು ಯಾರಾದರೂ ಒಂದು ಸೈಡ್ ಲವ್ ಮಾಡ್ತಾ ಇದ್ದಾರಾ? ಇಲ್ಲಮ್ಮ ತಾಯಿ, ನನಗೆ ಲವ್ವೇ ಆಗಿಲ್ಲ. ಎಷ್ಟೇಜ್ ನಿಮಗೆ? ಇಪ್ಪತ್ತೈದು. ಯಾಕೆ? ಥೂ, ಇಪ್ಪತ್ತೈದು ವಯಸ್ಸು ಅಂತೀರ, ನಾಚಿಕೆ ಆಗಲ್ವಾ? ಲವ್ವರ್ ಇಲ್ಲ ಅನ್ನೋಕೆ ವೇಸ್ಟ್ ಆಫ್ ಇಂಡಿಯಾ ಕಣ್ರಿ ನೀವು. ಅದಕ್ಕೆ ನಿಮಗೆ ನನ್ನ ಪ್ರೀತಿ ಗೊತ್ತಾಗ್ತಿಲ್ಲ. ಇನ್ನು ಯಾಕೆ ಬದುಕಿದ್ದೀರಾ? ಹೋಗಿ ಯಾವುದಾದರೂ ತುಂಬೆ ಗಿಡಕ್ಕೆ ನೇಣು ಹಾಕ್ಕೊಳ್ಳಿ. ವಾಟ್, ತುಂಬೆ ಗಿಡನಾ? ಅದು ದೊಡ್ಡದಾದರೆ ತುಳಸಿ ಗಿಡಕ್ಕೆ ಹಾಕ್ಕೊಳ್ಳಿ. ಒಂದು ಲವ್ ಇಲ್ಲ, ಒಂದು ಲವ್ವರ್, ಒಂದು ಲೈವ್ ಸ್ಟೋರಿನೂ ಇಲ್ಲ. ನಿಮ್ಮದೊಂದು ಬಾಳು. ಥೂ, ನೀವು ತುಂಬ ಮಾತಾಡ್ತಾ ಇದ್ದೀರಾ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯ ಬಿಡಿ. ನಮ್ಮ ಹುಡುಗನ ನಿಮ್ಮ ಏಜಾ? ಹ್ಞೂ. ಅಯ್ಯೋ ಇಂಚರ, ನಿನಗಿಂತ ದೊಡ್ಡವನು ಆಗ್ತಾನಲ್ಲೇ. ಆದ್ರೇನಾಯಿತು ಬಿಡು, ಯಾವಾಗಲೂ ಹುಡುಗ ಹುಡುಗಿಗಿಂತ ದೊಡ್ಡವನು ಇರಬೇಕಂತೆ ಅಂತ ಸ್ವತಃ ಅಂದುಕೊಂಡವಳೆ. ನಮ್ಮ ಹುಡುಗನ ನೋಡಿ ಸ್ವಲ್ಪ ಕಲಿತುಕೊಳ್ಳಿ. ಒಂದು ಹುಡುಗಿನ ಅವರು ಇಷ್ಟಪಟ್ಟರೆ ಅವರನ್ನು ಒಂದು ಹುಡುಗಿ ಇಷ್ಟಪಡ್ತಾಳೆ, ಅದು ನನ್ನ ಹುಡುಗ ಅಂದರೆ. ಸರಿ ಆಯಿತು ಬಿಡಮ್ಮ ತಾಯಿ, ನೀನು ನಿನ್ನ ಹುಡುಗ ಏನಾದರೂ ಮಾಡಿಕೊಳ್ಳಿ, ನನ್ನ ಬಿಟ್ಟು ಬಿಡಿ. ಸ್ವಲ್ಪ ನಿಮ್ಮ ಮೂತಿನ ಬದಲಾಯಿಸ್ಕೊ, ಯಾವುದಾದರೂ ಹುಡುಗಿ ನೋಡಿದರೂ ನೋಡಬಹುದು. ನಾನು ಹೇಳಿದ್ದು ನೆನಪಿದೆ ತಾನೆ? ನೀವು ಅಲ್ಲಿಗೆ ಹೋಗಿ ನಮ್ಮ ಹುಡುಗನ ಇಲ್ಲಿ ಕಳಿಸಿ, ಇಲ್ಲ ಪೊಲೀಸ್ ಕಂಪ್ಲೇಂಟ್ ನೆನಪಿರಲಿ. ಹೋಗೆ ಕೆಲಸ ಮುಂದುವರಿಸಿ ಅಂದು ಅಲ್ಲಿಂದ ನಡೆದಳು ಇಂಚರ. ರಾಕಿ ಅವಳನ್ನೇ ನೋಡುತ್ತಾ ನಿಂತಿದ್ದವ, ಇಲ್ಲಿ ಇವಳಿಗೆ ನಾನು ಕೆಲಸ ಕೊಟ್ಟಿರೋದಾ, ಇಲ್ಲ ಇವಳೇ ನನಗೆ ಕೆಲಸ ಕೊಟ್ಟಿದ್ದಾಳ? ನನಗೆ ಎಷ್ಟು ಜೋರು ಮಾಡ್ತಾಳೆ. ಲೋಚಿರು, ಯಾವ ಜನ್ಮದ ಪಾಪನ ಇನ್ನೂ ಮಿಕ್ಕಿಸ್ಕೊಂಡಿದ್ಯೋ? ಹೋಗಿ ಹೋಗಿ ಈ ಅಟಮ್ ಬಾಂಬ್ ನಿಂಗೆ ಸಿಕ್ಕಿದೆ, ಅನುಭವಿಸು ಮಗನೇ. ನಿನ್ನ ಫ್ಯೂಚರ್ ನೆನೆಸಿಕೊಂಡರೆ ನನಗೆ ಭಯ ಜೊತೆ ನಗು ಬರ್ತಿದೆ ಕಣೋ. ಇನ್ನು ನಿನ್ನ ಆ ದೇವರೇ ಕಾಪಾಡಬೇಕು, ಮುಂದೆ ನಿನ್ನ ಕತೆ ಅಷ್ಟೇ, ಗೋವಿಂದ ಗೋವಿಂದ ಅಂದುಕೊಂಡನು. ಸಂಜೆ ತನ್ನ ಅಪ್ಪನ ಜೊತೆ ಆಫೀಸ್ ಕೆಲಸದ ಮೇಲೆ ಹೊರ ನಡೆದನು ವಿರಾಟ್. ತನ್ನವಳಿಗೆ ಹೇಳಿಯೇ ಹೋಗಿದ್ದನು, ಸಂಜೆ ಹೊರಗೆ ಹೋಗಬೇಕು ಅಂತ ಹೇಳಿದ್ದೆ ಅಲ್ವಾ? ಓಹ್ ಸಾರಿ ಇಬ್ಬನಿ, ಅಪ್ಪ ಏನೋ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ, ಹೋಗಬೇಕು. ನೀನು ನಿಮ್ಮ ಅಣ್ಣ ಎಲ್ಲರೂ ಹೋಗಿ ಬನ್ನಿ, ನಾಳೆ ನಾನು ನೀನು ಇಬ್ಬರೇ ಹೋಗೋಣ ಕಣ್ಣು ಹೊಡೆದು ಹೇಳಿದ. ಸರಿ ಅಂದಳು ಅವಳು ನಕ್ಕು. ಓಕೆ ಬಾಯ್ ಎಂದು ಅವನು ಹೊರಟನು. ಕಾರ್ತಿ ಇಬ್ಬನಿಯನ್ನು ಹೊರಗೆ ಕರೆದುಕೊಂಡು ಹೋಗಲು ಅವಳ ಆಫೀಸ್ ಹತ್ತಿರ ಬಂದಿದ್ದನು. ಇಂಚರ ಇಬ್ಬನಿ ಕಾರ್ತಿ ಕೀರ್ತಿ ಎಲ್ಲ ಸೇರಿ ಹೊರಗೆ ಸುತ್ತಾಡಲು ಬಂದಿದ್ದರು. ಕಾರ್ತಿ, ನಿಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದರೆ ಆಗುವುದು, ಇಲ್ಲಿಗೆ ಬರೋ ಬದಲು. ಇಲ್ಲ ಕೀರ್ತಿ, ಮನೆಯಲ್ಲಿ ಅಮ್ಮ ಇದಕ್ಕೆಲ್ಲ ಒಪ್ಪಿಕೊಳ್ಳಲ್ಲ. ಅದರಲ್ಲೂ ಇಬ್ಬನಿ ವಿಷಯಕ್ಕೆ ಏನೇ ಒಳ್ಳೆಯದು ಆದರೂ ಅವರು ಸಹಿಸಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದು. ಹ್ಞೂ ಸರಿ ಬಿಡು ಅಂದು ಜೊತೆ ನಡೆಯುತ್ತಿದ್ದಳು. ಇಬ್ಬನಿ ಇಂಚರ ಇಬ್ಬರು ಅದು ಇದು ನೋಡುತ್ತಾ ಅವರೇ ಹಿಂದೆ ಹೋಗುತ್ತಿದ್ದರು. ಕಾರ್ತಿ ತನ್ನ ಮುದ್ದು ತಂಗಿಗೆ ಚಂದದ ಡ್ರೆಸ್ ಕೊಡಿಸಿದ. ಇಂಚರ ಮುದ್ದಾದ ಟೆಡ್ಡಿ ಬೇರ್ ಕೊಡಿಸಿದಳು. ಇಬ್ಬನಿ ಇದನ್ನು ನಮ್ಮ ಭಾವ ಅಂದ್ಕೊಂಡು ತಬ್ಬಿಕೊಂಡು ಮಲ್ಕೊಬೋದು ಅಲ್ವಾ? ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ್ದಳು ಇಂಚರ. ಶ್, ಸುಮ್ಮನೆ ಇರು, ಅಣ್ಣ ಇದ್ದಾನೆ. ಅಲ್ಲದೆ ಅವರು ಇಷ್ಟೊಂದು ದಪ್ಪ ಇಲ್ಲ, ಫುಲ್ ಸ್ಲಿಮ್ ಇದ್ದಾರೆ ನಕ್ಕು ನುಡಿಯಲು.
ಓಹೋ, ಬಾವ ಅವರನ್ನು ನೆನೆದು ಮುಖದಲ್ಲಿ ಶೈನಿಂಗ್ ನೋಡು, ಸುಮ್ಮನೆ ಇರೆ ಅಂದು ಅವಳನ್ನು ಸುಮ್ಮನಿರಿಸಿದಳು. ಕೀರ್ತಿ ಇಬ್ಬನಿಗೆ ಒಂದು ಬ್ಯಾಗ್ ಕೊಡಿಸಿದಳು. ಅಂತೂ ಅವರೆಲ್ಲ ಸುತ್ತಾಡಿದ್ದರು. ಮೂವರಿಗೂ ಪಾನಿಪುರಿ ತಿನ್ನಲು ಕಾಂಪಿಟೇಷನ್ ಇಟ್ಟಿದ್ದ ಕಾರ್ತಿ. ಎರಡು ಪ್ಲೇಟ್ ತಿಂದು ಸುಸ್ತಾಗಿ ಸಾಕು ಅಂದಳು ಇಬ್ಬನಿ. ಇಂಚರ ಕೀರ್ತಿ ಇಬ್ಬರು ಮತ್ತೊಂದು ಪ್ಲೇಟ್ ತಿಂದು ಕೊನೆಯಲ್ಲಿ ಇಂಚರಾನೇ ಗೆದ್ದಿದ್ದಳು. ಹೆಂಗೆ ನಾವು ಈ ಇಂಚರ ಹತ್ರನೇ ಚಾಲೆಂಜ್ ಮಾಡ್ತೀರಾ ಅಂತ ಕಾರ್ತಿಗೆ ಅಣುಕಿಸಿದಳು. ತರ್ಲೆ ಇಂಚರ. ಮೂವರು ಮೂವಿ ನೋಡಿ ಹೋಟೆಲ್ ಒಂದರಲ್ಲಿ ಇಷ್ಟದ ಊಟ ಮಾಡಿ ಹರಟೆ ಹೊಡೆದು ಬಂದಿದ್ದರು. ಮಧ್ಯೆ ಮಧ್ಯೆ ವಿರಾಟ್ನ ಮೆಸೇಜ್ಗಳು ಇಬ್ಬನಿ ಮತ್ತಷ್ಟು ಖುಷಿಯಾಗಿ ಇರುವಂತೆ ಮಾಡಿದ್ದವು. ಹೋಟೆಲ್ನಿಂದ ಹೊರಗೆ ಬರುವಾಗ ಇಂಚರ ಕಾರ್ತಿ ಮುಂದೆ ನಡೆದರೆ ಇಬ್ಬನಿ ಕೀರ್ತಿ ಅವರ ಹಿಂದೆ ಮಾತನಾಡುತ್ತಾ ಬರುತ್ತಿದ್ದರು. ಚಿರು ಸಿಕ್ಕಿದ್ರಂತೆ. ಹ್ಞೂ, ಬೆಳಗ್ಗೆ ಬಂದು ವಿಶ್ ಮಾಡಿದ್ರು. ನಾನು ಬರೀ ಬರ್ತ್ಡೇ ಅಂತ ಹೇಳಿದ್ದೆ ಅಷ್ಟೆ. ಅಷ್ಟಕ್ಕೆ ಎಷ್ಟು ಖುಷಿಪಟ್ಟ ಗೊತ್ತಾ? ಅದೇನು ಪ್ರೀತಿನೋ ನಿನ್ನ ಮೇಲೆ, ನಿಂಗೆ ಅದು ಅರ್ಥನೂ ಆಗ್ತಿಲ್ಲ. ಅರ್ಥ ಆಗಿದೆ ಕೀರ್ತಿ, ಆದರೆ ಒಪ್ಪಿಕೊಳ್ಳೋಕ್ಕೆ ಆಗಲ್ಲ ಅಷ್ಟೆ. ಅದಕ್ಕೆ ಕಾರಣ ನಿನಗೆ ಗೊತ್ತು. ಹ್ಞೂ, ಗೊತ್ತಿದೆ. ಬಟ್ ನಾನು ಮಾತ್ರ ಪ್ರತಿದಿನ ದೇವರ ಹತ್ರ ಚಿರು ಅಣ್ಣನ ಪ್ರೀತಿ ಗೆಲ್ಲಬೇಕು ಅಂತಾನೆ ಬೇಡಿಕೊಳ್ಳೋದು ಹೇಳಿ ಮುಂದೆ ನಡೆದಳು. ಅವಳ ಮಾತಿಗೆ ಏನು ಹೇಳಬೇಕು ತಿಳಿಯದೆ ಸುಮ್ಮನಾದಳು ಇಬ್ಬನಿ. ಕೀರ್ತಿಯನ್ನು ಬಿಟ್ಟು ಎಲ್ಲ ಮನೆಗೆ ಬಂದಾಗ ರಾತ್ರಿ ಆಗಿ ಅವರ ಅಪ್ಪ ಅಮ್ಮ ಊಟ ಮುಗಿಸಿ ಕುಳಿತಿದ್ದರು. ರೂಮ್ಗೆ ಬಂದ ಇಬ್ಬನಿ ರೂಮನ್ನು ಮತ್ತೆ ಸುತ್ತಿ ನೋಡಿದಳು. ನಿನ್ನೆ ಬಂದ ಹಾಗೆ ಇವತ್ತು ಬಂದಿದ್ದಾನೇನೋ ಅಂತ. ಆದರೆ ಅವನು ಬಂದಿರಲಿಲ್ಲ. ಫ್ರೆಶ್ ಆಗಿ ಬಟ್ಟೆ ಬದಲಿಸಿ ವಿರಾಟ್ ಕೊಟ್ಟ ಉಂಗುರವನ್ನು ಕೈಯಲ್ಲಿ ಹಿಡಿದು ನೋಡುತ್ತಿದ್ದಳು. ಅವಳ ಬೆರಳಿಗೆ ಹಾಕಿಕೊಂಡು ನೋಡುತ್ತಾ, ತುಂಬ ಚೆನ್ನಾಗಿದೆ ವಿರಾಟ್, ನಿಮ್ಮ ಗಿಫ್ಟ್ ಅಂದು ಅದನ್ನು ಜೋಪಾನವಾಗಿ ಎತ್ತಿಟ್ಟಳು. ಅಣ್ಣ ಕೀರ್ತಿ ಕೊಡಿಸಿದ್ದನ್ನು ಎತ್ತಿಟ್ಟು ಬ್ಯಾಗ್ನಲ್ಲಿದ್ದ ಚಿರು ಕೊಟ್ಟಿದ್ದ ಗಿಫ್ಟ್ ಬಾಕ್ಸನ್ನು ತೆಗೆದುಕೊಂಡು ಅದನ್ನು ಬಿಚ್ಚಿ ನೋಡಿದಳು. ಅದರಲ್ಲಿ ನವಿಲುಗರಿಯ ಮೇಲೆ ಮುತ್ತಿನ ಚಿಕ್ಕ ಮಣಿಗಳಿಂದ ಕೂಡಿದ ಚಂದದ ಸರ ಇತ್ತು. ಅದರ ಮಧ್ಯೆ ಒಂದು ಚಿಕ್ಕ ನಕ್ಷತ್ರದಂತೆ ಹೊಳೆಯುವ ಪದಕ ಇತ್ತು. ಅದನ್ನು ಕೈಯಲ್ಲಿ ಹಿಡಿದು ನೋಡುತ್ತಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಕೊಳ್ಳುತ್ತಾ ಕುಳಿತಿರಲು ಅಲ್ಲಿಗೆ ಬಂದ ಇಂಚರ ಚಿಪ್ಸ್ ತಿನ್ನುತ್ತಾ, ವಾವ್ ಇಬ್ಬನಿ, ಬರ್ತ್ಡೇಗೆ ಗಿಫ್ಟಾ ಬಂದಿರೋದಾ ಅಂದಳು. ಹ್ಞೂ, ಸಖತ್ತಾಗಿದೆ ಕಣೆ. ಯಾರು ಭಾವ ಕೊಟ್ಟಿದ್ದ? ಏ ಅಲ್ಲ. ಸುಳ್ಳೇಳ್ಬೇಡ, ಅವರೇ ಕೊಟ್ಟಿರೋದು ಅಲ್ವಾ? ನೋಡು ಎಷ್ಟು ಮುದ್ದಾಗಿದೆ. ಇದರಲ್ಲಿ ಏನೋ ಲೆಟರ್ ಇದೆ, ಇರು ನೋಡ್ತೀನಿ ಅಂದು ಲೆಟರ್ ತನ್ನ ಕೈಗೆ ತೆಗೆದುಕೊಂಡು ಇಂಚರ ಇಂಚರ ಬೇಡ ಕೊಡು. ಯಾಕೆ, ಸೀಕ್ರೆಟಾ? ನಾವು ನೋಡೋ ಹಾಗಿಲ್ವಾ? ಕಣ್ಣು ಮಿಟುಕಿಸಿ ಕೇಳಿದಾಗ ಅದು ಹಾಗಲ್ಲ, ಪ್ಲೀಸ್ ಕೊಡು ಇಂಚರ. ಇರು ಇಬ್ಬನಿ, ಇಲ್ಲಿಯವರೆಗೂ ಲವ್ ಲೆಟರ್ ಹೇಗಿರುತ್ತೆ ಅಂತ ನೋಡಿಲ್ಲ. ನನಗೆ ಪ್ರಪೋಸ್ ಮಾಡ್ತಿದ್ದ ಬಡ್ಡಿ ಮಕ್ಕಳು ಯಾವನೂ ಲೆಟರ್ ಕೊಟ್ಟೇ ಇಲ್ಲ. ಪ್ಲೀಸ್ ಇರು ಇಬ್ಬನಿ ಅಂದು ಅದನ್ನು ಓದಲು ಪತ್ರ ಬಿಚ್ಚಿದಳು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.